ಬಿಹಾರ ಎಕ್ಸಿಟ್ ಎಕ್ಸ್ಕ್ಲೂಸಿವ್ ವಿಶೇಷ ಮತ್ತೆ ಮುಂದುವರಿತಾ ಇದೆ. ಇಲ್ಲಿ ಇಬ್ಬರದು ನಿಮ್ಮ ಕೋ ಪ್ಯಾನಲಿಸ್ಟ್ಗಳದ್ದು ಮೋಹನ್, ಅದು ರಘು ಆಗಲಿ ಅಥವಾ ಶಶಿ ಆಗಲಿ ಮಾತಾಡಿದ್ದೇನು ಅಂತ ಹೇಳಿದ್ರೆ, ಈಗ ಇವರು ಹಳೇದನ್ನು ರಿಟೈನ್ ಮಾಡೋದೇ ಕಷ್ಟ ಇದೆ, 70 ಚೇಂಜಸ್ ತೊಗೊಂಡಿದ್ರು, ಅದಕ್ಕಿಂತ ಕಡಿಮೆ ಆಗ್ತಾರೆ ಅಂತ ಒಂದು ಕ್ಯಾಲ್ಕುಲೇಷನ್ಸ್ ಇವ್ರದ್ದು.
ಮಾತಾಡ್ತೀನಿ, ಭಾಳಷ್ಟು ಉತ್ತರ ಕೊಡ್ಬೇಕು, ನೋಟ್ ಮಾಡ್ಕೊಂಡಿದ್ದೀನಿ.
ಸೇಮ್ JDU ಕೂಡ 25 ಸೀಟ್ ಬರಲ್ಲ ಅಂತ ಹೇಳಿ ಈ ಕ್ಯಾಲ್ಕುಲೇಷನ್ ಆಗಿಬಿಟ್ರೆ ನೀವು 100 ಮಾರ್ಕ್ ಕೂಡ ಮುಟ್ಟಕ್ಕಾಗಲ್ಲ ಅಂತ ಹೇಳಿ. ರಿಮೈನಿಂಗಲ್ಲಿ ಇವರೆಲ್ಲರೂ ಬರ್ಬೋದು, ಅದು ಸುರಾಜ್ ಬರ್ತಾರೋ ಸೊ ಇನ್ನೊಬ್ಬರು ಬರ್ತಾರೋ ಬೇರೆ ವಿಚಾರ. ಸೊ ಈ ಒಟ್ಟಲ್ಲಿ ನಿಮಗೆ ಸೋಲಾಗುತ್ತೆ ಅಂತ ಇವ್ರು ರೀಡಿಂಗು.
ರಮಾಕಾಂತ್, ಯಾರಿಗೆ ಸೋಲಾಗುತ್ತೆ ಯಾರು ಗೆಲುವಾಗುತ್ತೆ ಅಂತ ಅಲ್ಲಿ ಹೇಳ್ತಾ ಇದೆ ಎಕ್ಸಿಟ್ ಪೋಲ್ಗಳು ಆಲ್ರೆಡಿ, ಆಯ್ತಲ್ಲ.
ಹ್ಞೂ ಹ್ಞೂ ಹ್ಞೂ
ಅಲ್ಲಿರೋ ಹಾಗೆ NDAಗೆ ಬಹುಮತ ಬರುತ್ತೆ ಅಂತ ಹೇಳ್ತಿರೋದು ಅದೇ ಬರೋದು, ವೆರಿ ಸಿಂಪಲ್, ಆಯ್ತಲ್ಲ.
ಹ್ಞೂ ಹ್ಞೂ
ನಮ್ಮನ್ನು ಬಿಟ್ಬಿಡಿ, ಎಕ್ಸ್ಪರ್ಟ್ಸ್ ಅವರು, ಓಕೆನಾ, ಅದೇ ಬರೋದು, ಆಯ್ತಾ.
ಹ್ಞೂ ಹ್ಞೂ
ಇನ್ನು ನೆಕ್ಸ್ಟ್ ನಾನು ಬಿಹಾರ ಚುನಾವಣೆಯಲ್ಲಿ ಸ್ಟೇಕೇ ಇಲ್ದಿರುವಂಥ AAP ಪಕ್ಷದವರ ಬಾಯಲ್ಲಿ FIRಗಳ ಬಗ್ಗೆ ಮಾತು ಬಂದಾಗ ನಾನು ಸುಮ್ಮನೆ ಕುತ್ಕೊಳ್ಳೋಕ್ಕಾಗತ್ತಾ?
ಹ್ಞೂ ಓಕೆ.
ಇವ್ರು ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಮನೀಶ್ ಸಿಸೋಡಿಯಾ ಎಷ್ಟು ವರ್ಷ ಇದ್ರು ಜೈಲಲ್ಲಿ, ಇದೇ ಲಿಕ್ಕರ್ ಸ್ಕ್ಯಾಮಲ್ಲಿ.
ಹ್ಞೂ ಹ್ಞೂ ಹ್ಞೂ
ಇಡಿ ಏನು ಹೇಳ್ತು,
ಸತ್ಯ
ಇರಿ
ಸುಪ್ರೀಂ ಕೋರ್ಟ್ ಏನು ಹೇಳ್ತು ಅದನ್ನ
ನೋಡಿ,
ಒಂದು ಶಶಿ, ಅವ್ರು ಮಾತಾಡ್ಬಿಡಿ, ಇಲ್ಲ ಅವ್ರು ಮಾತಾಡ್ಬಿಡ್ಲಿ ಬಿಡಿ.
ಹೇಳ್ಬೇಕಲ್ಲ. ಅಲ್ಲ, ಸುಪ್ರೀಂ ಕೋರ್ಟ್ ಏನು ಹೇಳ್ತು?
ಅವ್ರು ಶಶಿ ಅವ್ರು ಮಾತಾಡಿ, ನೀವೇನು ಮಾತಾಡೋ ಸುಮ್ಮನೆ ಇದ್ರಲ್ಲ,
ಅಲ್ಲ, ಸುಪ್ರೀಂ ಕೋರ್ಟ್ ಏನು ಹೇಳ್ತು?
ನಾನಿವಾಗ
ಅವ್ರು ಸುಮ್ಮನೆ ಇದ್ರು, ಅವ್ರು ಸುಮ್ಮನೆ ಇದ್ರು.
ಟ್ರಯಲ್ ಎಂಟು
ಶಶಿ ನೋಡಿ,
you know my voice,
ಬಾರಿ ಟ್ರಯಲ್ ಮಾಡಿಲ್ಲ ಇಡಿ,
ಶಶಿ ಶಶಿ Shashi
you know my voice.
8 ಬಾರಿ ಟ್ರಯಲ್ ಮಾಡಿಲ್ಲ.
Shashi Shashi ಒಂದು ನಿಮಿಷ ಕೇಳಿಸ್.
If I cross
ಸುಳ್ಳುಗಳ FIR,
Shashi Shashi Shashi
talk, ನಾನು ಮಾತಾಡಕ್ಕೆ ಬಿಡಲ್ಲ next half
ಸುಳ್ಳುಗಳ FIR ಹಾಕ್ಬೇಡ,
Shashi Shashi Shashi,
an hour.
ಬೇಡ.
Ramakant, you know my voice,
ಈಗ ನೀವು ಮಾತಾಡಬೇಕಾದಾಗ ಅವ್ರು
ಸುಳ್ಳುಗಳ FIR ಅಂದ್ರೆ ಬೇರೆ
you know my
Shashi
ವಿಷಯ,
voice.
Shashi ನೀವು ಮಾತಾಡಬೇಕಾದ್ರೆ ಅವ್ರನ್ನ ಮಾತಾಡಿದ್ರೆ ನಾನು ಅವ್ರಿಗೂ ಇದನ್ನೇ ಹೇಳ್ತಾ ಕೇಳಿಸ್ಕೊಳ್ಳಿ.
ಸುಳ್ಳು FIR ಬೇಕಾಗಿಲ್ಲ.
ಈಗ ನೀವು ಮಾತಾಡ್ಬೇಕಾದ್ರೆ
ಕೇಳಿಸ್ಕೊಳ್ಳಿ,
ಆಯ್ತು,
ಮೋಹನ್ ಸೈಲೆಂಟ್ ಆಗಿದ್ರು, ಅವ್ರು ಎಷ್ಟು ಮಾತಾಡೋದು ಕೇಳಿಸ್ಕೊಂಬಿಡಿ ನೀವು, ಆಮೇಲೆ ನಿಮ್ಮ ಟೈಮ್ ಬಂದಾಗ ನೀವು ಮಾತಾಡಿ. ಓಕೆ ಓ
ಇವ್ರು ಆಮ್ ಆದ್ಮಿ ಪಕ್ಷದ ಡೆಪ್ಯೂಟಿ ಚೀಫ್ ಮಿನಿಸ್ಟರ್ ಮನೀಶ್ ಸಿಸೋಡಿಯಾ ಇದೇ ಲಿಕ್ಕರ್ ಸ್ಕ್ಯಾಮ್ ಅಲ್ಲಿ ವರ್ಷಾನ್ಗಟ್ಲೆ ಜೈಲಲ್ಲಿದ್ರು, ಆಯ್ತಾ.
ಎಷ್ಟು ರಿಕವರಿ ಮಾಡಿದ್ರಿ ನೀವು ಅವ್ರ ಮನೆಯಲ್ಲಿ?
ಅದ್ರ ಬಗ್ಗೆ
ಅವ್ರ ಮೇಲೆ ಎಷ್ಟು ರಿಕವರಿ ಮಾಡಿದ್ರಿ?
ಟ್ರಯಲ್ ಹೇಳಿ
ಅಲ್ಲ, ಅದು ಇಡಿ ಅಲ್ಲ, ನೀವು ಇಡಿ ಅಲ್ಲ, ಒಂದ್ ನಿಮಿಷ ಇರಿ ಇರಿ ಇರಿ, ಅಲ್ಲ ಇನ್ನೂ ನಡೀತಾ ಇದೆ ರೀ ಕೇಸು,
4 ಕಾಣಿ ಸಿಕ್ಕಲಿಲ್ಲ, 4 ಕಾಣಿ ಸಿಕ್ಕಿಲ್ಲ ರೀ ಅವ್ರ ಮನೆಯಲ್ಲಿ.
ಮನೆದದು
ನಾಟಿ ಒಂದು 4 ಕಾಣಿ ಸಿಕ್ಕಿಲ್ಲ ಅವ್ರ ಮನೆ.
ಅಲ್ಲ ಇನ್ನೂ ನಡೀತಾ ಇದೆ ಇರಿ ಕೇಸು, ಅದನ್ನ ಯಾಕೆ ಮುಗ್ದೋಯ್ತು ಅಂತ ಹೇಳ್ತೀರಾ?
ಓಕೆ ಸರ್, ನೀವು ಡಿಸೈಡ್ ಮಾಡಿಬಿಟ್ರಿ, ಕೇಸ್ ನಡೀತಿದ್ದಾಗ ನೀವು ಡಿಸೈಡ್ ಮಾಡಿಬಿಟ್ರಿ.
ನೆಕ್ಸ್ಟ್ ಸತ್ಯೇಂದ್ರ ಜೈನ್, ಅಲ್ಲ ಸತ್ಯೇಂದ್ರ ಜೈನ್ ಮನೆಯಲ್ಲಿ ಅಷ್ಟೇ ಕೋಟಿಗಟ್ಟಲೆ ಹಣ ಸಿಕ್ತು.
ಹ್ಞೂ ಹ್ಞೂ
ನೆಕ್ಸ್ಟ್ ಏನ್ರಿ ರಮಾಕಾಂತ್
ಸರ್, ಸುಳ್ಳು ಹೇಳ, ಇದು ರಾಂಗ್ ಇದೆ, ರಾಂಗ್ ಇನ್ಫಾರ್ಮೇಶನ್ ಹೇಳ್ಬೇಡಿ
ಒಂದು ನಿಮಿಷ, ಅವ್ರ ಮಾತು
ಇದು?
ದಯವಿಟ್ಟು.
ಇವಾಗ ನಾನು ನೆಕ್ಸ್ಟ್ ಹಾಫ್ ಅನ್ ಅವರ್ ಮಾತನಾಡಕ್ಕೆ
ದಯವಿಟ್ಟು 10,000
ಶಶಿ, ನಾನು ಡಿಬೇಟ್ ಬ್ರೇಕ್ ತೊಗೊಂಬಿಡ್ಲಾ?
ಬಿಡಲ್ಲ ಆಮೇಲೆ.
ಅದು ನೋಡಿ,
ಒಂದು ನಿಮಿಷ ಕೇಳಿಸ್ಕೊಳ್ಳಿ
You know my voice, he don't know my voice.
ಅದು ನೋಡ, ಸುಳ್ಳು ಹೇಳಿದ್ರೆ ನಾವು ತಡ್ಕೊಳಕ್ಕಾಗೋದಿಲ್ಲ.
If I start raising
Shashi, ಒಂದು ನಿಮಿಷ ಇರಿ,
ಅವರು ಕೋಟ್ಯಾಂತರ ರೂಪಾಯಿ ಹೇಳ್ತಾ ಇದ್ದಾರೆ,
ಅಲ್ಲಿ ಜನಕ್ಕೆ ಕೇಳ್ಸೋದೇ ಇಲ್ಲ, ಆಮೇಲೆ
ಬರ್ಕೊಳ್ರಿ ನೀವು. ಒಂದು ನಿಮಿಷ ಒಂದು ನಿಮಿಷ
ಅದು ಸುಳ್ಳು, ಸುಳ್ಳು.
ಹೇಳ್ಸೋದೇ ಇಲ್ಲ
ಒಂದು ನಿಮಿಷ
ಏನು ರೈಡ್
ಜನಕ್ಕೆ, ಆಮೇಲೆ ಹೇಳಿದೀನಿ,
ಒಂದು ನಿಮಿಷ ಒಂದು ನಿಮಿಷ
ಆಗಿದೆ ಓಕೆ, ರೈಡ್
ಜನಕ್ಕೆ ಕೇಳ್ಸೋದೇ ಇಲ್ಲ
ಒಂದು ನಿಮಿಷ
ಆಗಿದೆ ಓಕೆ,
ಅವ್ರು ಮಾತಾಡೋದು.
ಒಂದು ನಿಮಿಷ ಒಂದು ನಿಮಿಷ
ಅದು ಸುಳ್ಳು. ಸುಳ್ಳು ಆಪಾದನೆಗಳನ್ನ
You know my voice, he
Shashi,
ನಾವು ಒಪ್ಪೋದಿಲ್ಲ.
don't know my voice.
ನಿಮ್ದೇನು ಪಾಯಿಂಟ್ ಇದೆಯೋ
ಸುಳ್ಳು ಆಪಾದನೆಗಳು ನಾವು ಒಪ್ಪೋದಿಲ್ಲ.
ಅಷ್ಟೇ.
ಬರ್ಕೊಳ್ರಿ ನೀವು.
ಅದು ಏರೋಗುತ್ತೆ
ನಾನ್ ಮಾತಾಡಕ್ ಶುರು
ನೀವು ಒಂದು ನಿಮಿಷ
ಆನ್
ಮಾಡಿದ್ರೆ ಅಲ್ಲಿ ಯಾರಿಗೂ ಕೇಳ್ಸೋದೇ
ಬರ್ಕೊಳ್ರಿ,
ಏರೋಗುತ್ತೆ, ಜನಕ್ಕೆ ತಪ್ಪು ಮಾಹಿತಿ ಆಗಿದೆ.
ಇಲ್ಲ, ಆಮೇಲೆ ಹೇಳಿದ್ ನಂದೇ ವಾಯ್ಸ್ ಕೇಳಿಸ್ತಾ ಇರುತ್ತೆ
ಬರ್ಕೊಳ್ರಿ.
ಇದನ್ನೇ ಮಾಡ್ತಾ
ಆಮೇಲೆ, ಗೊತ್ತಾಯ್ತಲ್ಲ?
ನಿಮ್ಮ ಪಾಯಿಂಟ್ ಶಶಿ ಶಶಿ,
ಇರೋದು, ವಾಟ್ಸಪ್
ಈ ಭಾಷಣ
ನಾನು ಡಿಬೇಟ್
ಯೂನಿವರ್ಸಿಟಿ ಇದು, ವಾಟ್ಸಪ್ ಯೂನಿವರ್ಸಿಟಿ ಇದೇ
ಎಲ್ಲ ನನ್ನ ಮುಂದೆ ನಡೆಯೋದಿಲ್ಲ,
ವಿತ್
ಮಾಡ್ತಾ
ಕೇಳಿಸ್ಕೋಬೇಕು.
ಕೇಳಿಸ್ಕೊಳ್ಳಿ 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 ಶಶಿ,
ಇರೋದಕ್ಕಂಥದ್ದು. ಇದೆಲ್ಲ ಬೇಕಾಗಿರ್ತದೆ.
ಜಸ್ಟ್ because ಸುಮ್ನೆ
ಕೇಳಿಸ್ಕೊಳ್ಳಿ
ನಿಜ ಹೇಳಿ,
ಕೇಳಿಸ್ಕೊತಾ ಇದೀನಿ ಅಂತ ತಕ್ಷಣ
ಕೇಳಿಸ್ಕೊಳ್ಳಿ. ಒಂದು
ನಿಜ ಹೇಳಿ,
ವಾಪಸ್ ಅಂತಲ್ಲ,
ನಿಮಿಷ ಒಂದು ನಿಮಿಷ ಮೋಹನ್ ಮೋಹನ್
10,000 ರೂಪಾಯಿಗಿಂತ 1 ರೂಪಾಯಿ ಎಕ್ಸ್ಟ್ರಾ ಸಿಕ್ಕಿದ್ಯಾ ಇಡಿಯಿಂದ?
ಕೇಳಿಸ್ಕೊಳ್ಳಿ. ನೆಕ್ಸ್ಟು
ಕೇಳಿ
ಒಂದು ನಿಮಿಷ ಒಂದು ನಿಮಿಷ
ನೆಕ್ಸ್ಟು
ಅವ್ರು ಹೇಳಿ,
ಒಂದು ನಿಮಿಷ ಇರಿ ಶಶಿ,
ನೆಕ್ಸ್ಟು
ಅವ್ರು ಹೇಳಿ ಅವರು.
ಒಂದೇ ನಿಮಿಷ ಒಂದೇ ನಿಮಿಷ ಒಂದು
ಅದು ನೋಡಿ,
ದೆಹಲಿನಲ್ಲಿ
ನಿಮಿಷ ಒಂದು ನಿಮಿಷ ಇರಿ.
ಸುಳ್ಳುಗಳನ್ನು ಹೇಳೋದಲ್ಲ, ಸುಳ್ಳುಗಳು ಹೇಳೋದಲ್ಲ.
ಮೂರನೇದು
ನೋಡಿ, ಈ ಡಿಬೇಟಿಂದ ಯಾರಿಗೂ ಯೂಸ್
ಯಾರ್ಯಾರ ಮನೇಲಿ ಎಷ್ಟೆಷ್ಟು
ರಮಾಕಾಂತ್,
ಆಗಲ್ಲ Shashi.
ಕೋಟಿ ಸಿಕ್ಕಿದೆ ಅಂತ ನಮಗೂ ಗೊತ್ತಿದೆ.
With you or without you.
Ramakant ಮೂರನೇದು,
ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಕೇಳಿ, ಒಂದು ನಿಮಿಷ ಕೇಳಿಸ್ಕೊಳ್ಳಿ.
ಇದೆ
ರಮಾಕಾಂತ್
ಒಂದು
ಚನ್ನಗಿರಿ
ಮೂರನೇದು,
ಮೋಹನ್, ಒಂದು ನಿಮಿಷ ಇರ್ರಿ, ಒಂದು ನಿಮಿಷ
ಶಾಸಕರ ಮೇಲೆ ಮನೆ ಮನೇಲಿ ಎಷ್ಟು ಕೋಟಿ ಸಿಕ್ತು,
ಅಲ್ಲ
ಇರ್ರಿ, ಒಂದು ನಿಮಿಷ ಇರ್ರಿ,
ಆ ರೀತಿ ಆಗಿಲ್ಲ ಇಲ್ಲಿ.
ರಮಾಕಾಂತ್ ಮೂರನೇದು. ಆಯ್ತು, ಭಾಷಣ ಮಾಡಿ ರಮಾಕಾಂತ್ ಮೂರನೇದು.
ಒಂದು ನಿಮಿಷ ಇರ್ರಿ, ಒಂದು ನಿಮಿಷ ಶಶಿ, ಮೋಹನ್ ಮೋಹನ್ ಒಂದು ನಿಮಿಷ ಇರಿ, ಒಂದು ನಿಮಿಷ
ಒಂದ್ ನಿಮಿಷ
ಮಾಡಾಳ್ ವಿರೂಪಾಕ್ಷಪ್ಪನವ್ರ ಮನೇಲಿ ಎಷ್ಟು ಸಿಕ್ತು, ಕೋಟಿಗಳು ಸಿಕ್ತು.
ಶಶಿ ಶಶಿ, ಒಂದು ನಿಮಿಷ ಇರ್ರಿ. ನಿಮ್ಗೆ
ಯಡಿಯೂರಪ್ಪನವ್ರು ಜೈಲ್ಗೆ ಯಾಕೆ ಹೋಗಿದ್ರು?
ರಮಾಕಾಂತ್ ಕೇಳಿಸ್ಕೊಳ್ರಿ,
ಈ ಒಂದು ನಿಮಿಷ ಕೇಳಿಸ್ಕೊಳ್ರಿ. ನೋಡ್ರಿ, ನನ್ನ ಮಾತಿಗೆ
ಆದ್ರೆ ಸುಳ್ಳುಗಳು ಹೇಳ್ಬಾರ್ದು ನೋಡಿ.
ಯಾವ್ದು ಸುಳ್ಳು?
ಆನೇರ ಸುಳ್ಳುಗಳು
ನಿಮ್ದು
ಒಂದು ನಿಮಿಷ ಇರ್ರಿ,
ಹೇಳೋದ್ರಿಂದ ತಪ್ಪಿಸ್ಬೇಕು.
ಬಾಯಿ ಬಿಟ್ರೆ ಸುಳ್ಳು. ಡೆಲ್ಲಿ ಜನ
ಒಂದು ನಿಮಿಷ
ನಾವು
ಅದಕ್ಕೆ ಮನೇಲಿ
ಇರ್ರಿ, ಒಂದು ನಿಮಿಷ, ಒಂದು
ಹೇಳಿರೋದು,
ಕೂಡ್ಸಿರೋದು, ಕೂತ್ಕೊಳ್ಳಿ ಮನೇಲಿ ಅಂತೇಳಿ.
ಬ್ರೇಕಪ್ಪ, ಒಂದು ಬ್ರೇಕು, ಒಂದು ಬ್ರೇಕಪ್ಪ, ಒಂದು ಬ್ರೇಕ್.
ನಾನು ಹೇಳಿರೋದು ಕರೆಕ್ಟ್ ಆದ ಮಾಹಿತಿ ಹೇಳಿದ್ದೀನಿ.